Hi friends, welcome to SAKKU MINI KITCHEN. ಬರ್ರಿ ಇವತ್ತು ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತಂತ ನೋಡೋಣ್ರಿ. ನನಗೆ ಒಂದು ಭಾಳ ದಿನ ಆತ್ರಿ, ಒಂದು ಐದಾರು ದಿನ ಆತೇನ್ರಿ ಆಸಿಫಿಗೆ ಮಾಡೋ ಇದು ಎಗ್ ರೈಸ್ ರೆಸಿಪಿ ತೋರಿಸ್ರಿ, ರೆಸಿಪಿ ತೋರಿಸ್ರಿ ಅಂತೇಳಿ ಒಬ್ಬರು ಭಾಳ ಅಂದ್ರೆ ಭಾಳ ಕಮೆಂಟ್ ಮಾಡಿದಾರೆ ರೀ. ಹಾಗಾಗಿ ಅವ್ರಿಗೋಸ್ಕರ ನಾನು ಇವತ್ತು ಎಗ್ ರೈಸ್ ರೆಸಿಪಿ ಹೆಂಗೆ ಮಾಡೋದು ಅಂತ ಹೇಳಿ ತೋರ್ಸಾತೀನಿ ರೀ. ಅದಕ್ಕೆ ಏನೇನು ಬೇಕಂತ ಹೇಳಿ ನೋಡ್ಕೊಳ್ಳೋಣ ಬರ್ರಿ. ಇಲ್ಲಿ ನಾನು ಕ್ಯಾಬೇಜ್ ರೀ, ಇದು ಮೇಲೆ ಹಾಕಾಕ. ಇಲ್ಲಿ ನಾನು ಸಣ್ಣಗೆ ಉಳ್ಳಾಗಡ್ಡಿ ಹೆಚ್ಕೊಂಡೇನಿ ರೀ. ಇಲ್ಲೊಂದು ಬಾಳಿಗೆ ಇಟ್ಟೇನಿ. ಉಳ್ಳಾಗಡ್ಡಿನ ಇದ್ರೊಳಗೆ ಹಾಕೊಂಡ್ಬಿಡೋಣ್ರಿ. ಹಾಕ್ಕೊಂಡು ಇಲ್ಲಿ ಇದಕ್ಕೆ ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಒಣ ಖಾರ ಹಾಕೊಳ್ಳೋಣ್ರಿ. ಇದು dark soya sauce, red chilli sauce ಅದೆಲ್ಲ ಹಾಕೊಂಡೇನಿ ರೀ. ಇದರ ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಇವಾಗ ಇಲ್ಲಿ ಎರಡು ತತ್ತಿ ಒಡೆದು ಹಾಕೊಂಡೇನಿ ರೀ. ಮಿಕ್ಸ್ ಮಾಡ್ಬಿಡೋಣ. ಏನಿಲ್ಲ, ಸಿಂಪಲ್ಲಾಗಿ ನೀವು ಈಸಿ ರೀತಿಯಿಂದ ಮನೆ ಒಳಗೆ ಎಗ್ ರೈಸನ್ನು ಮಾಡ್ಕೊಂಡು ತಿನ್ಬೋದು. ಇವಾಗ ನಾವು ಅನ್ನ ಹಾಕೊಂಡ್ಬಿಡೋಣ. ಇದಕ್ಕೆ ರೈಸ್ ಹಾಕಿ ಮಿಕ್ಸ್ ಮಾಡು. ಏನು ಬೇಡ್ರಿ, ಕೊತ್ತಂಬರಿ ಅದು ಏನು ಹಾಕೊಳಕ್ಕೆ ಹೋಗ್ಬೇಡ್ರಿ. ಬೇಕಂದ್ರೆ ಹಾಕೋರಿ, ನಿಮ್ಮ ಟೇಸ್ಟ್ ಹಿಸಾಬ್ಸಿ ರೀ. ಇಲ್ಲಿ ರೈಸ್ ಹಾಕೇನ್ರಿ, ಮಿಕ್ಸ್ ಮಾಡಿಬಿಡೋಣ. ಇವಾಗ ಇಲ್ಲಿ ಮಿಕ್ಸ್ ಮಾಡೇನ್ರಿ. ಇದ್ರ ಮೇಲೆ ಒಂದು ಪ್ಲೇಟ ಮುಚ್ಬಿಡೋಣ. ನಮ್ಮ ಮಮ್ಮಿ ಇಲ್ಲಿ ಪಾಲಕ್ ಹೆಚ್ಚತ್ತಾರ ರೀ. ಪಾಲಕ್ ಪಲ್ಯ ಮಾಡಬೇಕಲ್ಲ.
ಸಾರಿಗೆ ಹಾಕಿದ್ರೆ ಹಾಕಿತ್ತ, ಮತ್ತು ಸಾರು ಐತಲ್ವ, ಹಾಗಾಗಿ ಪಾಲಕಿನ ಪಲ್ಯನ ಮಾಡು. ಎರಡು ಬೇಳೆ ಹಾಕಿ ಚಲೋ ಆಕೈತದ.
ಹ್ಞೂ ಹ್ಞೂ ಆಯಿತು, ಚಹಾ ಅದೆಲ್ಲ ಕುಡಿದ್ವಿ ರೀ.
ಹೌದಿಲ್ಲ?
ಕುಡಿದು ಕುಂತೀವಿ ಇವಾಗ ಅಡುಗೆ ಎಲ್ಲ ಮಾಡ್ಬೇಕಂತೇಳಿ.
ಈ ಮೂರು.
ಇಲ್ಲಿ ನೋಡ್ರಿ, ಇವಾಗ ನಾನು ಒಂದು ಬಾಳ್ಗೆ ಇಟ್ಟಿನಿ. ಅದ್ರೊಳಗೆ ಪಾಲಕ್ ಪಲ್ಯ ಮಾಡ್ಕೊಳ್ಳೋದು ಹೆಂಗೆ ಅಂಥೇಳಿ ನಾನು ಇವತ್ತು ಹೇಳ್ಕೊಡ್ತಿದ್ದೀನಿ. ಒಂದು ಡಬ್ರಿದೊಳಗೆ ಬಾಳ್ಗೆದೊಳಗೆ ಸ್ವಲ್ಪ ಎಣ್ಣೆ ಹಾಕ್ಬೇಕು ರೀ. ಎಣ್ಣೆ ಹಾಕಿದ ಮೇಲೆ ಉಳ್ಳಾಗಡ್ಡೆ ಹಾಕ್ಬೇಕು ರೀ. ನೀವು ಟೊಮ್ಯಾಟೊನ ಹಾಕಕ್ಕೆ ಹೋಗ್ಬೇಡ್ರಿ. ಮೆಣ್ಸಿನ್ಕಾಯಿ ಬೇಕಂದ್ರೆ ಹಾಕ್ರಿ, ಇಲ್ಲತ್ತಂದ್ರೆ ಹಸಿ ಖಾರ ಇತ್ತಂದ್ರೂ ನೀವು ಇದ್ರೊಳಗೆ ಆ್ಯಡ್ ಮಾಡ್ಕೋಬೋದು. ಒಂದು ಸ್ವಲ್ಪ ಮೆತ್ತಗಾಗಲಿ ರೀ ಅದು. ಆಮೇಲೆ ಇಲ್ಲಿ ನಾನು ಇದಕ್ಕೆ ಹಾಕಿಟ್ಟೇನಿ ರೀ, ಬೇಳೆ, ತೊಗರಿಬೇಳೆ ಅಂತಾರಲ್ಲ ರೀ, ಚನ್ನಂಗಿ ಬೇಳೆ ಅಂತಾರಲ್ಲ ರೀ, ಅದು ನಾನು ಇಲ್ಲೇ ಕುದ್ಸಾಕಿಟ್ಟೇನಿ ರೀ. ಒಂದು ಕುದಿ ಕುದ್ರೆ ಸಾಕು ರೀ, ಅದು ಎಲ್ಲ ಮೆತ್ತಗಾಗ್ಬಿಡ್ತಾವೆ. ಆಮೇಲೆ ಇಲ್ಲಿ ನಾನು ಪಾಲಕ ನೀರ್ದೊಳಗೆ ಹಾಕಿದ್ದೀನಿ. ಮಣ್ಣು ಮಣ್ಣು ಇತ್ತಪ್ಪ ಅಂತಂದ್ರೆ ಅದೆಲ್ಲ ಹೊಕ್ಕೈತಿ. ಕ್ಲೀನಾಗಿ ಒಂದೆರಡು ಸಲ ಸೊಪ್ಪನ್ನ ನಾವು ತೊಳ್ಕೊಬೇಕು ರೀ. ತೊಳ್ಕೊಂಡಿದ್ಮೇಲೆನ ನೀವು ಹಾಕ್ರಿ ಅದನ್ನು. ಇಲ್ಲೇ ಇದು ಉಳ್ಳಾಗಡ್ಡಿ ಎಲ್ಲ ಸ್ವಲ್ಪ ಮೆತ್ತಗಾದವು ರೀ. ಪಾಲಕ್ ಹಾಕೊಂಬಿಡೋಣ ಇವಾಗ. ಇಲ್ಲೇ ನಾನು ಎಲ್ಲ ಪಾಲಕ್ ಹಾಕಿದ್ದೀನಿ ರೀ. ಪಾಲಕ್ ಹಾಕಿದ ಮೇಲೆ ಮಿಕ್ಸ್ ಮಾಡಿ ನೀವು ಬೇಳೆನ ಹಾಕೊಂಬಿಡ್ರಿ. ಅಂದ್ರೆ ಅದೆಲ್ಲ ಚೆನ್ನಾಗಿ ಕುದ್ಬಿಡ್ತೈತಿ ಇನ್ನೊಂದು ಸ್ವಲ್ಪ. ಆಮೇಲೆ ಅರಿಶಿನ, ಉಪ್ಪು, ಖಾರ ಅದೆಲ್ಲ ಹಾಕಕ್ಕೆ ಬರ್ತೈತಿ. ಇವಾಗಿಲ್ಲಿ ಒಂದು ಸ್ವಲ್ಪ ಉಪ್ಪು, ಅರಿಶಿನದ ಪುಡಿ, ಆಮೇಲೆ ಹಸಿ ಖಾರ ಹಾಕಿ ಇಟ್ಬಿಡೋಣ್ರಿ. ನೀರು ಹಾಕೋದು ಏನು ಬೇಡ, ಪಾಲಕನ ಒಂದು ಸ್ವಲ್ಪ ನೀರು ಬಿಡ್ತೈತಿ. ಹಾಗಾಗಿ ನೋಡ್ರಿ, ಇವಾಗ ನಾನು ಅಡುಗೆದೆಲ್ಲ ಮಾಡಿದೆ. ಮಾಡಿ ನಮ್ಮದು ಅರ್ಶಿಣದ ಪಾರ್ಸಲ್ ಬಂತ್ರಿಪ್ಪ. ಇದು ಏನಪ್ಪ ಅಂತಂದ್ರೆ ಆಕೆ ಸ್ಕೂಲಿಗೆ ಅದೆಲ್ಲ ಹೊಕ್ಕಾಳಲ್ರಿ. ಬುಧವಾರ ಆಮೇಲೆ ಶನಿವಾರ ಪ್ಯಾಂಟ್ ಮತ್ತು ಟೀ ಶರ್ಟ್ ಇರ್ತೈತಿ ಅವರಿಗೆ ಯೂನಿಫಾರ್ಮ್. ಹಾಗಾಗಿ ಅದ್ರ ಮೇಲೆ ಜಾಕೆಟ್ ಅದನ್ನು ಆರ್ಡ್ರ್ ಮಾಡಿದ್ವಿ ರೀ ಆಕಿ. ಇವಾಗ ಥಂಡಿನೂ ಐತಲ್ರಿ, ಮಳೆ ಅಂಕರ ಸಿಕ್ಕಾಪಟ್ಟೆ ಮಳೆ ಐತಿ ನಮ್ಮ ಕಡೆ.
ನಮ್ಮ ಸುಲ್ತಾನ್ ನಿಮ್ಮಪ್ಪ ಎಲ್ಲದಾರ ಅಂತ ಕೇಳತ್ತಾರ. ಇಲ್ಲೇ ಮಕ್ಕೊಂಡಾರಪ್ಪ ಅಂತ ಹೇಳಿದಾರೆ. ಇಲ್ಲಿ ನೋಡ್ರಿ, ಆಕಿ ಸ್ವಲ್ಪ ಸೈಜ್ ಎಲ್ಲದೆಲ್ಲ ನೋಡಿಕೊಂಡು ಆರ್ಡ್ರ್ ಮಾಡಿದ್ಲು ರೀ. ಮೆತ್ತಗೈತ್ರಿ. ಪರ್ಪಲ್ ಕಲರ್ ಅಂದ್ರೆ ಇಷ್ಟ ಅಲ್ರಿ ಈಗ BTS BTS ಅನ್ಕೊಂತ ಎಲ್ಲರಿಗೂ. ವಾವ್, ನೋಡ್ರಿ ಎಷ್ಟು ಮೆತ್ತಗೈತಿ. ಥಂಡಿದೊಳಗೆ ಇಂಥದ್ದು ಹಾಕೊಂಡ್ಬಿಟ್ಟಿಪ್ಪ ಅಂತಂದ್ರೆ ಮಸ್ತ್ ಬೆಚ್ಚಗೆ ಆಕೈತಿ ನೋಡ್ರಿ. ಈ ರೀತಿ ಐತಿ ನೋಡ್ರಿ. ಇಲ್ಲಿ ದೊಡ್ಡದೈತಿ ಸೈಜ್, ನನಗೂ ಬರ್ತೈತಿ. ಸೈಜ್ ಐತ್ರಿ. ಮುಂದೆ ಏನಿಲ್ರಿ, ಇಷ್ಟ ಐತಿ. ಎರಡು ಜೇಬ್ ಅದಾವು. ಆಮೇಲೆ ಒಂದು ಫ್ರಂಟ್ ಇದು ಬಂದೈತಿ ಜೀಪ. ಆಮೇಲೆ ಟೊಪ್ಪಿನೂ ಬಂದೈತ್ರಿ, ಟೊಪ್ಪಿನೂ ಹಾಕೋಬೋದು ಬೇಕಂದ್ರೆ. ಆಮೇಲೆ ಉದ್ದೊಂದು ತೋಳು, ಈ ರೀತಿ ಜಾಕೆಟ ಬಂದೈತೆ ನೋಡ್ರಿ ಇದು. ಚಲೋ ಐತ್ರಿ ಜಾಕೆಟ. ಹರ್ಷ ಬಂದಪ್ಪ ಅಂತಂದ್ರೆ ನೋಡಿ ಖುಷಿ ಪಡ್ತಾಳ್ರಿ ಆಕಿ, ಅಯ್ಯೋ ನನ್ನ ಜಾಕೆಟ್ ಬಂತಾ ಅಂಥೇಳಿ. ನಿಮಗೂ ಬೇಕಪ್ಪ ಅಂತಂದ್ರೆ ನಾನು ಲಿಂಕ್ ಹಾಕ್ತೀನಿ, ಬೇಕಂದ್ರೆ ತಗೋರಿ. ಸೂಪರ್ ಕ್ವಾಲಿಟಿ ಐತ್ರಿ, ಮಸ್ತ್ ಐತಿ. ಎಲ್ಲೂ ಹರ್ದಿಲ್ಲ, ಅದೇನು ಆಗಿಲ್ಲ, ಎಲ್ಲೂ ಸ್ಟಿಚ್ನು ಕಿತ್ತಿಲ್ಲ. ಅಂದ್ರೆ ಒಂದೊಂದು ಅರ್ಬಿ ಹಂಗೆ ಬಂದ್ಬಿಡ್ತಾವ್ರಿ ಅವು. ಇದ್ರ ಕ್ವಾಲಿಟಿ ಮಸ್ತ್ ಐತ್ರಿ, ಅಷ್ಟೇನು ಇದೂ ಇಲ್ಲ, ಆಮೇಲೆ ಅಷ್ಟು ತೆಳ್ಳಗೂ ಇಲ್ಲ, ದಪ್ಪನೂ ಇಲ್ಲ ರೀ. ಮೀಡಿಯಮ್ ಸೈಜ್ ಒಳಗೆ ಚಲೋ ಐತಿ. ಆಮೇಲೆ ಇಲ್ಲಿ ಇದು ಒಳಗೆ ಏನು ಬಂದೈತಿ, ಸ್ವಲ್ಪ ದಪ್ಪ ಬಂದೈತ್ರಿ. ತೋಳದೆಲ್ಲ ಒಂದು ಸ್ವಲ್ಪ ತೆಳ್ಳಗೈತಿ, ಕರೆಕ್ಟಾಗಿ ಬಂದೈತ್ರಿ. ಚಲೋ ಐತ್ರಿ. ಒಂದೊಂದು ಕ್ವಾಲಿಟಿ ಇದು ಬರ್ತಾವಲ್ರಿಪ್ಪ ಮೀಶೋದೊಳಗೆ, ಹರಿದಿದ್ದು ಬರ್ತಾವು, ಆಮೇಲೆ ಸ್ಟಿಚ್ ಕಿತ್ತಿದ್ದು ಬರ್ತಾವು, ಸಣ್ಣದು ಬರ್ತೈತಿ, ಅಲ್ಲಂದ್ರೆ ಡಿಫ್ರೆಂಟ್ ಬರ್ತೈತಿ. ಆಮೇಲೆ ಜಾಸ್ತಿ ನಾವು ರಿಟರ್ನ್ ಮಾಡತ್ತೀವಪ್ಪ ಅಂತಂದ್ರೂ ಬ್ಲಾಕ್ ಮಾಡ್ತಾರಂತ್ರಿ ಅವರು ಮೀಶೋದವರು. ನಾ ಎಲ್ಲ ಯೂಟ್ಯೂಬ್ದೊಳಗೆ ಸರ್ಚ್ ಮಾಡಿ ನೋಡಿದೇನೆ ರೀ. ಅದಕ್ಕೆ ರಿಟರ್ನ್ ಎಲ್ಲೆಲ್ಲಿ ಮಾಡೋದು ಅಂಥೇಳಿ ಕರೆಕ್ಟ್ ನಾವು ಸೈಜ್ ನೋಡಿಕೊಂಡು ಆರ್ಡ್ರ್ ಮಾಡಿಬಿಟ್ಟಿಪ್ಪ ಅಂತಂದ್ರೆ ರಿಟರ್ನ್ ಮಾಡೋದು ಅವಶ್ಯಕತೆನೇ ಬರಲ್ಲ ರೀ. ಹಾಗಾಗಿ ವರ್ಷ ಅಂದಿಲ್ಲಿ ಜಾಕೆಟ್ ಬಂತು ನೋಡ್ರಿಪ್ಪ. ಇವಾಗ ನೋಡ್ರಿಪ್ಪ, ನಾವಂಕರ ಊಟ ಮಾಡಿದ್ವಿ, ಊಟ ಮಾಡಿ ಕುಂತಿದ್ದು ನಾನು. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. Okay, take care, bye.